ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ನಾನು ರಾಯರ ಪೂಜೆಯ ವಿಚಾರವಾಗಿ ಯಾವುದೇ ವಿಡಿಯೋವನ್ನು ಹಾಕಿದಾಗ, ಅಂದರೆ ಅದು ಗುರುವಾರದ ಪೂಜೆನೇ ಇರಬಹುದು ಅಥವಾ ಏಕಾದಶಿ ಅಥವಾ ರಾಯರ ಯಾವುದೇ ವ್ರತದ ಬಗ್ಗೆ ವಿಡಿಯೋ ಹಾಕಿದಾಗ, ನೀವು ದೇವರ ಮನೆಯಲ್ಲಿ ದೀಪವನ್ನು ಅಂಟಿಸೋದಕ್ಕಿಂತ ಮೊದಲು ಹೊರಗಡೆ ನಿಮ್ಮ ಮನೆ ಮುಂದೆ ಏನು ತುಳಸಿ ಗಿಡವನ್ನು ಇಟ್ಕೊಂಡಿರ್ತೀರಲ್ಲ, ಆ ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ ಅಂತ ಹೇಳಿ ಪ್ರತಿ ವಿಡಿಯೋದಲ್ಲೂ ಸಹ ನಾನು ನಿಮಗೆ ಹೇಳ್ತಾ ಇರ್ತೀನಿ. ಅದು ಇರೋದು ಸಹ ಹಾಗೆ ಹೌದು. ಅಂದರೆ ನಾವು ಗುರುವಾರ ಇರಬಹುದು ಅಥವಾ ಏಕಾದಶಿ ಇರಬಹುದು ಅಥವಾ ಪ್ರತಿನಿತ್ಯವೂ ಸಹ ಹೌದು. ಗುರುವಾರ ಏಕಾದಶಿ ಅಂತ ಹೇಳಿ ಹೇಳೋದಕ್ಕಿಂತ ಪ್ರತಿನಿತ್ಯ ನಾವು ಮನೆಯಲ್ಲಿ ದೇವರ ಪೂಜೆಯನ್ನು ಮಾಡೇ ಮಾಡ್ತೀವಿ. ಈ ದೇವರ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ನಾವು ಮೊದಲು ತುಳಸಿ ಗಿಡಕ್ಕೆ ಪೂಜೆಯನ್ನು ಸಲ್ಲಿಸಿ ತುಳಸಿ ಗಿಡದ ಮುಂದೆ ಒಂದು ದೀಪವನ್ನು ಅಂಟಿಸಿ ಆಮೇಲೆ ದೇವರ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ಇದೇ ಶ್ರೇಷ್ಠ. ಯಾಕೆ ಅಂತ ಹೇಳಿ ನಾನು ಕಾರಣವನ್ನು ಹೇಳ್ತೀನಿ. ನಾನು ನಿಮಗೆ ಇಲ್ಲಿ ಯಾವುದೇ ವಿಚಾರವನ್ನು ತಿಳಿಸಿಕೊಟ್ರೂ ಸಹ, ಅಂದರೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳಿ ಕಾರಣ ಇಲ್ದಲೆ ನಾನು ಯಾವುದನ್ನು ಸಹ ನಿಮಗೆ ತಿಳಿಸ್ಕೊಟ್ಟಿರೋದಿಲ್ಲ. ಪ್ರತಿನಿತ್ಯ ಹೆಣ್ಣುಮಕ್ಕಳು ತುಳಸಿ ಗಿಡಕ್ಕೆ ಸ್ನಾನ ಮಾಡ್ಕೊಂಡು ಬಂದಾದಮೇಲೆ ನೀರನ್ನು ಹಾಕಿ. ಅಂದರೆ ಕೆಲವರೆಲ್ಲ ಏನು ಮಾಡ್ತೀರಾ ಅಂತಂದರೆ, ಮನೆ ಅಂಗಳವನ್ನು ಸಾರಿಸುವಾಗ ಅದೇ ನೀರನ್ನು ತೆಗೆದ್ಬಿಟ್ಟು, ಅಂದರೆ ಆ ಬಕೆಟಲ್ಲಿ ಏನು ನೀವೆಲ್ಲ ಒರೆಸ್ಕೊಳ್ಳೋಕೆ ಇಟ್ಕೊಂಡಿರ್ತೀರಾ ಅಥವಾ ಬಾಗಿಲು ತೊಳೆಯೋಕೆ ಇಟ್ಕೊಂಡಿರ್ತೀರಾ, ಆ ಬಕೆಟಲ್ಲಿರುವಂತಹ ನೀರನ್ನೇ ತೆಗೆದ್ಬಿಟ್ಟು ತುಳಸಿ ಗಿಡಕ್ಕೆ ಹಾಕ್ಬಿಡ್ತೀರಾ. ದಯಮಾಡಿ ಸ್ನಾನ ಮಾಡ್ದಲೇ ತುಳಸಿ ಗಿಡಕ್ಕೆ ನೀರನ್ನು ಹಾಕುವಂತಹದ್ದಾಗಲಿ ಅಥವಾ ಆ ಪಾಟಲ್ಲಿ ಇರೋಂತಹ ಹೂವನ್ನು ತೆಗೆಯುವಂತಹದ್ದಾಗಲಿ ಸ್ನಾನ ಮಾಡ್ದಲೇ ಮಾಡಲಿಕ್ಕೆ ಹೋಗಬೇಡಿ. ಸ್ನಾನ ಮಾಡಿಕೊಂಡು ಬಂದಾದ ಮೇಲೆ ನೀವು ಮಡಿ ನೀರನ್ನು ತೆಗೆದುಕೊಂಡು ಹೋಗಿಬಿಟ್ಟು ತುಳಸಿ ಗಿಡಕ್ಕೆ ಹಾಕಿ, ತುಳಸಿ ಗಿಡಕ್ಕೆ ಅರಿಶಿಣ, ಕುಂಕುಮ, ಹೂವು ಎಲ್ಲವನ್ನು ಹಚ್ಚಬೇಕು. ಹಚ್ಚಿಬಿಟ್ಟು ನೀವೇನು ಮಾಡಬೇಕು ಅಂತಂದರೆ, ತುಳಸಿ ಗಿಡದ ಮುಂದೆ ಒಂದು ದೀಪವನ್ನು ಹಚ್ಚುವಂತಹ ಒಂದು ಅಭ್ಯಾಸವನ್ನು ಪ್ರತಿನಿತ್ಯ ಮಾಡ್ಕೋಬೇಕು. ಪ್ರತಿನಿತ್ಯವೂ ಸಹ ಹೀಗೆ, ಅಂದರೆ ಒಂದು ದಿವಸ ಅರಿಶಿನ ಕುಂಕುಮ ಹಚ್ತೀವಿ, ನಾಳೆ ಏನು ಬೇಡ ನಿನ್ನೆ ಹಚ್ಚಿದ್ದೀವಿ, ಆ ಥರ ಇಲ್ಲ. ಪ್ರತಿನಿತ್ಯವೂ ಸ್ನಾನ ಮಾಡಿದಾದಮೇಲೆ ಮಡಿ ನೀರನ್ನು ತುಳಸಿ ಗಿಡಕ್ಕೆ ಹಾಕಿಬಿಟ್ಟು ಅರಿಶಿಣ ಕುಂಕುಮವನ್ನು ಹಚ್ಚಿ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಸ್ವಲ್ಪ ಹೂವನ್ನು ಹಾಕ್ಬಿಟ್ಟು ಒಂದು ದೀಪವನ್ನು ಹಚ್ಚುವಂತಹದ್ದನ್ನು ಅಭ್ಯಾಸ ಮಾಡ್ಕೊಳ್ಳಿ. ತುಳಸಿ ಗಿಡದ ಪೂಜೆಯ ಬಗ್ಗೆ ಒಂದು ಡೀಟೈಲ್ ಆಗಿ ವಿಡಿಯೋವನ್ನು ಹಾಕ್ತೀನಿ. ರಾಯರ ಪೂಜೆಗೆ ಸಂಬಂಧಿಸಿದಂತೆ ಯಾಕೆ ತುಳಸಿ ಪೂಜೆ ಮಾಡಬೇಕು ಅನ್ನುವಂತಹ ಮಾಹಿತಿಯನ್ನು ಮಾತ್ರ ನಾನು ನಿಮಗಿವತ್ತು ಕೊಡ್ತಾ ಹೋಗ್ತೀನಿ.
ಏನು ತುಳಸಿ ಗಿಡಕ್ಕೆ ದೀಪವನ್ನು ಹಚ್ತೀವಲ್ವ, ಆ ದೀಪ ಹಚ್ಚಿದ್ದಾದ್ಮೇಲೆ ನೀವು ಆದಷ್ಟು ತುಳಸಿ ಗಿಡವನ್ನು ಯಾವ ರೀತಿ ಇಟ್ಕೋಬೇಕು ಅಂತಂದರೆ, ದೀಪ ಹಚ್ಚಿದ್ದಾದಮೇಲೆ ಆ ತುಳಸಿ ಗಿಡದ ಸುತ್ತ ನೀವು ಪ್ರದಕ್ಷಿಣೆ ಬರೋ ರೀತಿಯಲ್ಲಿ ತುಳಸಿ ಗಿಡವನ್ನು ಇಟ್ಕೊಳ್ಳಿ. ಇದು ಬಹಳ ಒಳ್ಳೆಯದು. ಈ ರೀತಿ ಹೆಣ್ಮಕ್ಳು ತುಳಸಿ ಗಿಡಕ್ಕೆ ದೀಪ ಹಚ್ಚಿ ಪ್ರದಕ್ಷಿಣೆ ಮಾಡೋದ್ರಿಂದನೇ ನಮ್ಮ ಮನೆಯ ಎಷ್ಟೋ ಕಷ್ಟಗಳು ಕಡಿಮೆ ಆಗ್ತಾ ಹೋಗುತ್ತೆ. ರಾಯರ ಎದುರಿಗೆ ದೀಪವನ್ನು ಅಂಟಿಸೋದಕ್ಕಿಂತ ಮುಂಚೆ ತುಳಸಿ ಪೂಜೆಯನ್ನು ಏನಕ್ಕೋಸ್ಕರ ಮಾಡಬೇಕು ಅಂತಂದರೆ, ಪ್ರತಿನಿತ್ಯ ನಾವು ದೇವರ ಮನೆಯಲ್ಲಿ ದೀಪ ಅಂಟಿಸುವಂತಹ ಸಮಯಕ್ಕೆ ಏನಾಗುತ್ತೆ ಅಂತಂದರೆ, ನಮ್ಮ ಕುಲದೇವರಿಂದ ಹಿಡಿದು ನಾವು ಯಾವೆಲ್ಲ ದೇವತೆಗಳನ್ನು ಸ್ಮರಿಸ್ತೀವಿ ದೇವ್ರ ಮನೆಯಲ್ಲಿ ದೀಪ ಹಚ್ಚುವಾಗ, ಆ ದೇವರ ಸಾನ್ನಿಧ್ಯ ನಮ್ಮ ದೇವರ ಮನೆಯಲ್ಲಿ ಆಗುತ್ತೆ. ಅಂತಹ ಸಂದರ್ಭದಲ್ಲಿ ಆ ದೇವರುಗಳು ಅಂದರೆ ನಾವು ಯಾವೆಲ್ಲ ದೇವರನ್ನು ಸ್ಮರಿಸ್ತೀವೋ ದೇವ್ರ ಮನೆಯಲ್ಲಿ ಕೂತು, ಆ ದೇವರುಗಳು ಅಥವಾ ಅವರ ಸಾನ್ನಿಧ್ಯ ಏನಿರಬಹುದು, ನಮ್ಮ ಮನೆಯ ದ್ವಾರ ಬಾಗಿಲು ಅಂತಂದರೆ ಮೇಯ್ನ್ ಡೋರ್ ಇರುತ್ತಲ್ವ, ಅದರ ಮೂಲಕ ಒಳಗಡೆ ಬರ್ತಾರಂತೆ ದೇವರುಗಳು. ಅಂದರೆ ಗುರುವಾರ ರಾಯರ ಪೂಜೆಯ ಸಂದರ್ಭದಲ್ಲಿ ರಾಯರೂ ಸಹ ನಮ್ಮ ಮನೆಯ ಮುಖ್ಯ ದ್ವಾರದಿಂದ ಅವರ ಸಾನ್ನಿಧ್ಯ ಏನಿರುತ್ತೆ ಅದು ಉಂಟಾಗುತ್ತೆ ಅನ್ನುವಂತಹದ್ದು. ಅಂತಹ ಸಂದರ್ಭದಲ್ಲಿ ರಾಯರೇ ಇರಬಹುದು ಅಥವಾ ಯಾವುದೇ ದೇವಾನುದೇವತೆಗಳೇ ಇರಬಹುದು, ನಮ್ಮ ಮನೆಯ ಒಳಗಡೆ ಬರೋದಕ್ಕಿಂತ ಮುಂಚೆ ತುಳಸಿ ಗಿಡದ ಎದುರುಗಡೆ ದೀಪ ಉರಿತಾ ಇರುತ್ತಲ್ವ, ಆ ದೀಪವನ್ನು ನೋಡಿಕೊಂಡು ಒಳಗಡೆ ಬರಬೇಕು. ಮತ್ತು ನೀವು ಅಂಗಳದಲ್ಲಿ ರಂಗೋಲಿಯನ್ನು ಹಾಕಿರಬೇಕು. ಪೂಜೆ ಪುನಸ್ಕಾರ ಮಾಡೋದಕ್ಕಿಂತ ಮುಂಚೆ ಹೊಸ್ತಿಲನ್ನು ಪ್ರತಿನಿತ್ಯವೂ ಒರೆಸಿ ಅರಿಶಿನ ಕುಂಕುಮವನ್ನು ಹಚ್ಚಿ ಆ ಹೊಸ್ತಿಲಿಗೆ ರಂಗೋಲಿಯೆಲ್ಲ ಹಾಕಿ ಹೂವನ್ನು ಇಟ್ಟಿರಬೇಕು ಒಳಗಡೆ ದೀಪ ಹಚ್ಚೋದಕ್ಕಿಂತ ಮುಂಚೆ. ತುಳಸಿ ಗಿಡಕ್ಕೂ ಸಹ ನಾನು ಹೇಳಿದ್ನಲ್ವ, ಆ ರೀತಿ ಪೂಜೆಯನ್ನು ಮಾಡಿ ಒಂದು ದೀಪವನ್ನು ಹಚ್ಚಿರಬೇಕು. ದೇವಾನುದೇವತೆಗಳು ಈ ರೀತಿ ಒಳಗಡೆ ಬರುವಂತಹ ಸಂದರ್ಭದಲ್ಲಿ ತುಳಸಿ ಗಿಡದ ಮುಂದೆ ಉರಿಯುವಂತಹ ದೀಪ ನೋಡಿ ರಂಗೋಲಿ ಇರಬೇಕು, ಹೊಸ್ತಿಲೆಲ್ಲ ಅಲಂಕಾರ ಆಗಿರಬೇಕು ರಂಗೋಲಿ ಹೂಗಳಿಂದ, ಆಗಲೇ ಅದು ಶ್ರೇಷ್ಠ. ಮತ್ತು ನೀವು ಮಾಡಿದಂತಹ ಪೂಜೆ ಪುನಸ್ಕಾರ ಏನಿರುತ್ತೆ ಅದಕ್ಕೆ ಸಂಪೂರ್ಣವಾಗಿ ಫಲ ದೊರೆಯುವಂತಹದ್ದು. ಆ ದೇವರುಗಳು ಮುಂಬಾಗಿಲಿನಲ್ಲಿ ದೀಪವನ್ನು ನೋಡ್ದಲೆ, ಅಂದರೆ ನೀವು ತುಳಸಿ ಗಿಡದ ಮುಂದೆ ದೀಪ ಹಚ್ಚದಲೆ ಬರೀ ಆ ಗಿಡವನ್ನು ನೋಡಿ ಅಥವಾ ರಂಗೋಲಿ ಹಾಕ್ದಲೆ ಹೊಸ್ತಿಲನ್ನು ನೀವು ತೊಳಿದಲೆ ಹಾಗೆಯೇ ಪೂಜೆಯನ್ನು ಮಾಡಿದರೆ ಖಂಡಿತ ಅದು ಮನೆಗೆ ಅಭಿವೃದ್ಧಿಯನ್ನು ಕೊಡೋದಿಲ್ಲ. ಮತ್ತು ನಾವು ಅಂದ್ಕೊಂಡಂತಹ ಯಾವ ಕೆಲಸವೂ ಸಹ ಆಗೋದಿಲ್ಲ. ನಮ್ಮ ಮನೆಗೆ ನೆಂಟರು ಬರ್ತಾರೆ ಅಂತಂದ್ರೇ ನಾವು ಮನೆಯನ್ನೆಲ್ಲ ಎಷ್ಟು ನೀಟ್ ಮಾಡ್ಕೋತೀವಲ್ವ, ಅಂತಹ ಸನ್ ಅಂಥದ್ರಲ್ಲಿ ದೇವಾನುದೇವತೆಗಳನ್ನು ನಾವು ಒಳಗಡೆ ದೀಪ ಹಚ್ಚಿ ಅವರನ್ನು ನಮ್ಮ ಮನೆಗೆ ಆಹ್ವಾನಿಸ್ತಾ ಇದ್ದೀವಿ ಅಂತಂದರೆ ಶುಭಕರವಾಗಿ ಆಹ್ವಾನಿಸಬೇಕು. ಅಂದರೆ ತುಳಸಿ ಗಿಡದ ಮುಂದೆ ಒಂದು ದೀಪವನ್ನು ಹಚ್ಚುವಂತಹದ್ದು, ರಂಗೋಲಿ ಹಾಕುವಂತಹದ್ದು, ಈ ರೀತಿ ದೇವಾನುದೇವತೆಗಳನ್ನು ಒಳಗೆ ಕರಿಬೇಕು. ಖಾಲಿ ತುಳಸಿ ಗಿಡ ನೋಡಿಕೊಂಡು ಹೊಸ್ತಿಲೆಲ್ಲ ಆ ರೀತಿ ಹೆಂಗಂದ್ರಂಗೆ ಇಡುವಂತಹದ್ದು ಅಥವಾ ಮನೆಯ ಮುಂಬಾಗಿಲೆದುರುಗಡೆ ಚಪ್ಪಲಿ ಬಿಟ್ಕೊಳ್ಳುವಂತಹದ್ದು, ಪರ್ಕೆ ಹಾಕುವಂತಹದ್ದು, ಕಸ ಎಲ್ಲ ಹರಡ್ಕೊಳ್ಳುವಂತಹದ್ದು, ಆ ರೀತಿ ಎಲ್ಲ ಬಿಟ್ಟು ಪೂಜೆಯನ್ನು ಮಾಡಲಿಕ್ಕೆ ಹೋಗಬಾರ್ದು. ಅದು ನಮಗೆ ಶ್ರೇಯಸ್ಸಲ್ಲ. ಹೀಗಾಗಿಯೇ ನಾನು ಪ್ರತಿ ರಾಯರ ಪೂಜೆಯ ವಿಡಿಯೋ ಹೇಳ್ಕೊಡುವಾಗ ನಿಮಗೆ ಹೊರಗಡೆ ಮೊದಲು ದೀಪವನ್ನು ಹಚ್ಚಿಬಿಟ್ಟು ಆಮೇಲೆ ಒಳಗಡೆ ಹಚ್ಚಿ ಅಂತ ಹೇಳಿ ಹೇಳುವಂತಹದ್ದು. ಅದರಲ್ಲೂ ರಾಯರಿಗೂ ಮತ್ತು ತುಳಸಿ ಗಿಡಕ್ಕೂ ಒಂದು ವಿಶೇಷವಾದಂತಹ ನಂಟು ಬಾಂಧವ್ಯ ಇದೆ. ತುಳಸಿ ಗಿಡ ಅಂತಂದರೆ ಅದರಲ್ಲಿ ಲಕ್ಷ್ಮೀನಾರಾಯಣನ ಸಾನ್ನಿಧ್ಯ ಇರುತ್ತೆ. ರಾಯರು ಬಹಳ ಪ್ರೀತಿಯಿಂದ ಆರಾಧಿಸುವಂತಹ ಎರಡೂ ದೇವತೆಗಳು ಶ್ರೀಮನ್ ಮಹಾನಾರಾಯಣ ಮತ್ತು ಅಮ್ಮನವರು, ಮಹಾಲಕ್ಷ್ಮಿ ಅಮ್ಮನವರು, ಎರಡೂ ದೇವಾನುದೇವತೆಗಳ ಸಾನ್ನಿಧ್ಯ ಆ ಗಿಡದಲ್ಲಿ ಇರೋದ್ರಿಂದ ರಾಯರ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಅಲ್ಲಿಯೂ ಸಹ ದೀಪವನ್ನು ಹಚ್ಚಿ ಮಾಡಬೇಕು. ಆ ದೀಪವನ್ನು ನೋಡೇ ರಾಯರು ಒಳಗಡೆ ಬಂದಾಗ ಸಂಪೂರ್ಣ ಫಲ ನಮಗೆ ಪೂಜೆಯ ದಿನ ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ಒಂದು ವಾಡಿಕೆ ನಂಬಿಕೆ. ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನಮಸ್ಕಾರ ಎಲ್ರಿಗೂ.